ಬಿಜೆಪಿಯ ಹೋರಾಟಕ್ಕೆ ಮಣಿದು ಎಫ್ ಐ ಆರ್ ದಾಖಲು. ಹೌದು, ಬಿಜೆಪಿಯ ಹೋರಾಟಕ್ಕೆ ಮಣಿದು ರಾಜು ಕಪನೂರು ಗ್ಯಾಂಗ್ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಎಸ್, ನಿನ್ನೆ ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ದೂರು ಸ್ವೀಕರಿಸದ ಹಿನ್ನೆಲೆಯಲ್ಲಿ ಬಿಜೆಪಿ ನಾಯಕರು ಸೇರಿ ಪ್ರತಿಭಟನೆಯನ್ನ ನಡೆಸಲಾಗಿತ್ತು. ಇನ್ನ ಕಲಬುರಗಿಯ ಸ್ಟೇಷನ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ರಾಜು ಕಪನೂರ್ ಗ್ಯಾಂಗ್ ವಿರುದ್ಧ ಎಫ್ ಐ ಆರ್ ದಾಖಲಾಗಿದ್ದು, ಪ್ರತಿಭಟನಾ ಸ್ಥಳಕ್ಕೆ ಡಿಸಿಪಿ ಕಾನಿಕಾ ಸಿಕ್ರಿವಾಲ್ ಆಗಮಿಸಿ ದೂರು ದಾಖಲಿಸಿದ ಎಫ್ ಐ ಆರ್ ಕಾಪಿ ಬಿಜೆಪಿ ನಾಯಕರಿಗೆ ನೀಡಿದರು. Mallikarjun Sangolgi, N K S T V four bureau report, Kalaburagi.
Sachin ಪಂಚ ಅಂತಕ್ಕಂಥ ಒಬ್ಬ ಯುವಕ ಆತ್ಮಹತ್ಯೆ ಮಾಡ್ಕೊಂಡ ಮೇಲೆ ಅದರ ಡೆತ್ ನೋಟ್ದಲ್ಲಿ ಬರೆದಿಟ್ಟಂತ ಎಲ್ಲಾ ಉಲ್ಲೇಖಗಳನ್ನು ನೋಡಿದಾಗ ನಾಲ್ಕು ಮಂದಿ ಕೂಡ ಈಗಾಗಲೇ ಸುಪಾರಿ ಕೊಟ್ಟಿದೆ ಅಂತಕ್ಕಂಥ ಕೂಡ ಸಚಿನ್ ಅದರಲ್ಲಿ ಉಲ್ಲೇಖ ಮಾಡಿದ್ದನು. ಅದು ಡೆತ್ ನೋಟ್ ತಗೊಂಡು ನಾವು ನಿನ್ನೆ ಕಮಿಷನರ್ ಹತ್ತಿರ ನಾವೆಲ್ಲ ಪಕ್ಷದ ಅಧ್ಯಕ್ಷರು, ಪಕ್ಷ ಹಿರಿಯ ಮುಖಂಡರು ಎಲ್ಲರೂ ಸೇರಿ ಕಮಿಷನರ್ ಹತ್ತಿರ ಹೋದಾಗ ಕಮಿಷನರ್ ಹೇಳಿದ್ರು ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನ್ ಒಳಗೆ ಎಫ್ I R ಮಾಡಿಸ್ರಿ ಅಂತಕ್ಕಂಥ ಕೂಡ ಹೇಳಿ ಕಳಿಸ್ಕೊಟ್ಟಿದ್ರು. ಅಲ್ಲಿ ಹೋಗಿದ ಮೇಲೆ ಅಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಶಕೀಲ್ ಅಂಗಡಿ ಅಂತಕ್ಕಂಥ ನಾಲ್ಕು ಗಂಟೆಕ್ಕಿಂತ ಹೆಚ್ಚಿಗೆ ನಮಗೆ ಒಳಗೆ ಕುಂದಿರಿಸಿ ಟೈಮ್ ಬರೇ ವೇಸ್ಟ್ ಮಾಡಿ ಬರೇ ಫೋನ್ ನಲ್ಲಿ ಬಿಜಿ ಇರ್ತಕ್ಕಂಥ ಕೆಲಸ ಮಾಡಿ ಇಲ್ಲಿವರೆಗೂ ಕೂಡ ಎಫ್ I R ಮಾಡ್ಕೊಂಡಿಲ್ಲ.
ಯಾಕೆ ಮಾಡ್ಕೊಂಡಿಲ್ಲ? ಏನಂತ?
ಅದು ಬೇರೆ ಡೈರೆಕ್ಷನ್ ಕೊಡ್ತಾ ಇದಾರ, ಮಾಡ್ಕೋಬೇಡ ಅಂತ ಹೇಳ್ತಾ ಇದ್ದಿರ್ಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳ್ತಾ ಇದ್ದಿರ್ಬೋದು ಮಾಡ್ಕೋಬೇಡ ಅಂತೇಳಿ. ಜಿಲ್ಲಾ
ಕನ್ನಡ ಮುಂದಕ್ಕೆ ಸರ್ ಫೇಸ್ ಅಂತದ.
ಘಟನೆಯನ್ನು ನಿನ್ನೆ ನಡೆದಿದ್ದಂಥದ್ದು ಮತ್ತು ಅವ್ರ ಡೆತ್ ನೋಟ್ ಭಾಳ ಸೀರಿಯಸ್ ಆಗಿ ಇದು ನಾವೆಲ್ಲರೂ ಪರಿಗಣಿಸ್ಬೇಕು. ಇದು ಪಬ್ಲಿಕ್ ಲೈಫಲ್ಲಿ ಇದ್ದಂಥವರಿಗೆ ಒಂದು ದೊಡ್ಡ ಸವಾಲು ಅಲ್ಲದೆ ನಾನು ಒತ್ತು ಕೊಟ್ಟು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ಇದು ಒಂದು ದೊಡ್ಡ ಸವಾಲು ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ ಮತ್ತು ಹೋಮ್ ಮಿನಿಸ್ಟರ್ ಅವರಿಗೆ ಅಂತ ನಾನು ಅನ್ಕೊಳ್ತೀನಿ. ಇವ್ರು ಯಾರು ಆ ಡೆತ್ ನೋಟಲ್ಲಿ ಬರೆದಂಥ ಹೆಸರುಗಳು ಅಂದರೆ ಯಾರಿದ್ರು ಸುಪಾರಿ ಕೊಟ್ಟಿದ್ದಾರೆ, ಯಾರ್ಯಾರು ಅದ್ರೊಳಗೆ ಇದ್ದಾರೆ ಅಂತಂದು ಹೇಳುವಂಥ ವ್ಯಕ್ತಿಗಳು, ಅವ್ರು ಇವತ್ತೇನು ಅವ್ರ ಹೆಸರು ಈ ಥರದ ಕೆಲಸದಲ್ಲಿ ಉಲ್ಲೇಖ ಆಗಿಲ್ಲ. ಸುಮಾರು ವರ್ಷದಿಂದ ಈ ಭಾಗದಲ್ಲಿ ನಾವೆಲ್ಲರೂ ಕೇಳ್ಕೊತಾನೆ ಬಂದಿದ್ದೀವಿ. ಆದ್ರೆ ನಮಗೇನು ನೋವು ಅನ್ಸುತ್ತೆ, ಏನು ದುಃಖ ಅನ್ಸುತ್ತೆ, time and again time and again ಅವ್ರು ಆರಾಮಾಗಿ ನಮ್ಮ ನಿಮ್ಮೆಲ್ಲರ ಥರನೇ ಎಲ್ಲ ಕಡೆ ಓಡಾಡಿ ಓಡಾಟ ಮಾಡ್ಕೊತಾನೆ ತಮ್ಮದು ಇದೇ ರೀತಿಯ ಒಂದು ದಬ್ಬಾಳಿಕೆ ಏನ್ರಿ ಅಥವಾ ಹೆದರ್ಸೋ ಅಂಥದ್ದು ಇದು ನಡೀತಾ.
ಮತ್ತು ಇವತ್ತು ಎಲ್ಲ ನಮ್ಮ ಅಧ್ಯಕ್ಷರ ನೇತೃತ್ವದಾಗ, ನಮ್ಮೆಲ್ಲ ಪಕ್ಷದ ಹಿರಿಯ ಮುಖಂಡರ ನೇತೃತ್ವದಲ್ಲಿ ಇವತ್ತು ಪೊಲೀಸ್ ಕಮಿಷನರ್ಗೆ ನಾವು ಇದು ಕಂಪ್ಲೇಂಟ್ ಕೊಡ್ತಕ್ಕಂಥ ಕೆಲಸ ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗನೆ ಅದ್ರಾಗ ಯಾರೇ ಇರಲಿ ಆದಷ್ಟು ಬೇಗನೆ ಬಂಧಿಸಬೇಕು ಮತ್ತು ಸಿ ಐ ಡಿಗೆ ಅದಕ್ಕೆ ಸಿ ಐ ಡಿಗೆ ಒಪ್ಪಿಸ್ಬೇಕು ಮತ್ತು ತನಿಖೆ ಆಗ್ಬೇಕಂತಕ್ಕಂಥ ಕೂಡ ನಮ್ಮೆಲ್ಲರದ್ದು ಒತ್ತಾಯ ಇದೆ. ಈಗಲೇ ಕಮಿಷನರ್ ಭೇಟಿಯಾಗಿ ಹೇಳಿದ್ದೇವೆ. ಕಮಿಷನರ್ ಸ್ಟೇಷನ್ ಬಜಾರ್ನಲ್ಲಿ ಒಂದು ಕಂಪ್ಲೇಂಟ್ ಮಾಡಂತ ಕೂಡ ಹೇಳಿದ್ದಾರೆ. ನಾವು ಎಲ್ಲರ ಜೊತೆ ಹೋಗಿ ಅಲ್ಲಿ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ.
ಈಗ ದೂರಿನಲ್ಲಿ ಏನು ಅಂಶಗಳು ಉಲ್ಲೇಖ ಮಾಡಿರುವಂಥದ್ದು ತಾವು?
ಈಗಾಗಲೇ ನಾವು ನಾಲ್ಕು ಜನರಿಗೆ ಕೊಲೆ ಮಾಡ್ಬೇಕಂತಕ್ಕಂಥದ್ದು ಕೂಡ ಈಗಲೇ ಸುಪಾರಿ ಕೊಟ್ಟಿವಿ ಅಂತಕ್ಕಂಥ ಕೂಡ ಅದ್ರಾಗ ಉಲ್ಲೇಖ ಮಾಡಿದಾನೆ ಸಚಿನ್ ಅಂತಕ್ಕಂಥ ಯುವಕ. ಅವ್ರು ಯಾರಿದ್ರು ಕೂಡ ಈಗ ಒಬ್ರು ಅಕ್ಲೂಸ್ದಾಗ, ಒಬ್ರು ಸೊಲ್ಲಾಪುರದವ್ರು ಅಂತಕ್ಕಂಥ ಕೂಡ ಹೆಸರು ಹೇಳಿದಾನೆ, ಅವ್ರ ಊರನ್ನು ಹೇಳಿದಾನೆ. ಅವ್ರು ಆಲ್ರೆಡಿ ರೌಡಿ ಶೀಟ್ನಾಗಿದ್ದಂಥ ವ್ಯಕ್ತಿಗಳು ಮತ್ತು ನಾನು ಕೂಡ ಕನ್ಫರ್ಮ್ ಮಾಡ್ಕೊಂಡಿನಿ, ಅವ್ರು ಅಲ್ಲಿ ಅಲ್ಲಿದವರೇ ಅಂತಕ್ಕಂಥದ್ದು ಕೂಡ ನನಗೂ ಕೂಡ ಕನ್ಫರ್ಮ್ ಇದೆ.
ಓಕೆ.
ನಾವು ಯಾರೇ ಇರಲಿ ಆದಷ್ಟು ಬೇಗನೆ ಅವ್ರ ಜೊತೆಯಲ್ಲಿ ಕೂಡ ಉಳಿದೋರಿಗೆ ಎಲ್ಲರೂ ಕೂಡ ಅರೆಸ್ಟ್ ಮಾಡಿ ತನಿಖೆ ಮಾಡಬೇಕು. ಅದ್ರಲ್ಲಿ ಯಾರೇ ಕೂಡ ತಪ್ಪಿಸಿದವ್ರ ವಿರುದ್ಧವಾಗಿ ಕ್ರಮ. ಈಗ ಅದು ತನಿಖೆ ಆದಾಗೆ ಗೊತ್ತಾಗಬೇಕಲ್ಲಿ.
ಮನೆ ಇದೆಯಾ?
ನಮ್ದು ಅನುಮಾನ ಇದೆ ಅಂತ ನಾವು ಯಾರ್ಯಾರ ಹೆಸರು ಮೇಲೆ ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು ಹೇಳಿದೆವು. ತೆಲ್ಪುರ್ ಸಾಬ್ರು ಹೇಳಿದಾರೆ, ನಾವು ಹೇಳಿದೀವಿ, ಅಧ್ಯಕ್ಷರು ಹೇಳಿದ್ದಾರೆ, ಎಲ್ಲರೂ ಕೂಡ ಹೇಳಿದೆ. ಈ ಸ್ಟೇಷನ್ ಬಜೆಟ್ ಒಂದು ಕಂಪ್ಲೇಂಟ್ ಕೊಡು ಅಂದ್ರೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಎಲ್ಲರೂ.
ಅಲ್ಲ, ಈಗ ನಿಮಗೆ ರಕ್ಷಣೆ ಕೊಡುವಂಥ ವಿಚಾರಕ್ಕೆ ಏನಾದರೂ ಮಾತುಕತೆ ಆಯ್ತಾ ಕಮಿಷನರ್ ಅವ್ರ ಜೊತೆ ಹೇಗೆ?
ಏನು ರಕ್ಷಣೆ, ನಮ್ಮ ರಕ್ಷಣೆ ಕೊಡ್ತಕ್ಕಂಥ ಜನ.
ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು.